ನವರಾತ್ರಿಯ ಮೂರನೆಯ ದಿನ ಆದಿಶಕ್ತಿ ದೇವಿಯನ್ನು ಚಂದ್ರಘಂಟಾ ದೇವಿಯ ಅವತಾರದಲ್ಲಿ ಆರಾಧಿಸಲಾಗುತ್ತದೆ. ಚಂದ್ರಘಂಟಾ ದೇವಿಯು ನಮಗೆ ನಮ್ಮ ಜೀವನದಲ್ಲಿ ಅದು ಎಂಥ ಒತ್ತಡಗಳಿದ್ದರೂ ಧೈರ್ಯದಿಂದ ನ್ಯಾಯಯುತವಾಗಿ ಹೋರಾಡಿ ಎಂಬ ಪಾಠವನ್ನು ಕಲಿಸಿಕೊಡುತ್ತಾಳೆ. ಚಂದ್ರಘಂಟಾ ದೇವಿಯು ತ್ರಿನೇತ್ರಗಳನ್ನು ಹೊಂದಿದ್ದು ದುಷ್ಟರಿಗೆ ಶಿಕ್ಷೆ ಕೊಡುವವಳಾಗಿದ್ದಾಳೆ. ಚಂದ್ರಘಂಟಾ ದೇವಿಗೆ ಬಿಳಿ ಕಮಲದ ಹೂಗಳನ್ನು ಭಕ್ತಿಯಿಂದ ಅರ್ಪಿಸಿದರೆ ಶುಭಕರ ಎಂದು ಹೇಳಲಾಗಿದೆ. ಈಗ ಚಂದ್ರಘಂಟಾ ದೇವಿಯ ಮಂತ್ರವನ್ನು ನೋಡೋಣ. ಪಿಂಡಜ ಪ್ರವರಾರೂಢ ಚಂದಕೋಪಾಸ್ತ್ರೈರ್ಯುತ ಪ್ರಸಾದಂ ತನುತೇ ಮಹ್ಯಂ ಚಂದ್ರವತಃ. ಈ ಮಂತ್ರದ ಅರ್ಥ ಹೀಗಿದೆ. ಮಾಂಸಾಹಾರ ಪ್ರಾಣಿಗಳಲ್ಲೇ ಉತ್ತಮವಾದ ಹುಲಿಯ ಮೇಲೆ ಆರೂಢಳಾದ ನಾನಾ ಪ್ರಕಾರದ ಆಯುಧಗಳನ್ನು ಹೊಂದಂತಹ ಉಗ್ರವಾದ ಕೋಪದಿಂದ ಉಳ್ಳ ಚಂದ್ರಘಂಟಾ ದೇವಿಯೆಂದೇ ಪ್ರಸಿದ್ಧಳಾಗಿರುವ ತಾಯಿಯೇ, ನನ್ನ ಮೇಲೆ ನಿನ್ನ ಕೃಪೆ ಇರಲಿ ಎಂದು.